ಮಹಾತ್ಮಳಾಗಿ ನಮಗೆ ಗೋಚರಿಸುವಂತದ್ದು ಕಾರಣ ಅವಳು ಪಟ್ಟಂತ ಪಶ್ಚಾತ್ತಾಪ ರೂಪವಾದಂತ ಆ ತಪಸ್ಸು ಅದು ನಮ್ಮ ಬಾಳಿಗೆ ಒಂದು ನೆಮ್ಮದಿಯನ್ನ ಕೊಡುತ್ತೆ, ನಮ್ಮ ಬಾಳಿಗೆ ಒಂದು ದಿಕ್ಕನ್ನ ಕೊಡುತ್ತೆ. ಆ ಅಹಲ್ಯ ಕಥಾ ಪ್ರಸಂಗವನ್ನ DVG ಅವರ ಕಗ್ಗದಲ್ಲಿ ಕೂಡ ಬಳಸ್ಕೊಂಡಿದ್ದಾರೆ ಒಂದು ರೀತಿಯಲ್ಲಿ. ಅವರು ಇಂದಿನ ಅವರ ಜನ್ಮೋತ್ಸವವನ್ನ ಆಚರಿಸ್ತಾ ಇದ್ವಿ. 17ನೇ ತಾರೀಕು ನಾವು ಆಚರಿಸಿದ್ವಿ. ಅವರು ರಾಮಾಯಣದ ಮಹಾಭಕ್ತರು. ಆ ನಮ್ಮ ಈ ರಂಗನಾಥ್ ಶರ್ಮರು ಬರೆದಂತ ಶ್ರೀ ರಾಮಾಯಣಂ ಅಂತ ಏನಿದೆ ಪುಸ್ತಕ ಕನ್ನಡದಲ್ಲಿ ಅನುವಾದ, ಅದಕ್ಕೆ ಮುಖ್ಯವಾಗಿ ಅವರಿಗೆ ಫೋರ್ವರ್ಡ್ ಅಂತ ಏನು ಹೇಳ್ತೀವಿ, ಮುನ್ನುಡಿಯನ್ನ ಬರೆದಂತವ್ರು DVಜಿನೇ. ತುಂಬಾ ಅದ್ಭುತವಾದ ಮುನ್ನುಡಿ. ಅದನ್ನೆಲ್ಲ ಹೆಚ್ಚಿನ ಈ ಈ ಪುಸ್ತಕ ಕಾಂಡಗಳಿಗೆ ಮುನ್ನುಡಿಯಾಗಿ ಅವರು ಬರೆದಿದ್ರು. ಅವರು ತುಂಬಾ ರಾಮಾಯಣದ ಭಕ್ತರು, ರಾಮನ ಭಕ್ತರು. ಅವರು ಹುಟ್ಟು ಹಾಕಿದಂತ ಸಂಸ್ಥೆ ಗೋಖಲೆ ವಿಚಾರ ಸಂಸ್ಥೆ ಅಧ್ಯಕ್ಷ ಇಂದಿಗೂ ಕೂಡ ಶ್ರೀರಾಮ. ಅಲ್ಲಿ ಯಾರು ಅಧ್ಯಕ್ಷರಂತ ಇಲ್ಲ, ಅಲ್ಲಿ ಒಂದು ಗೌರವ ಅಧ್ಯಕ್ಷ ಅಂತ ಏನಿದ್ದಾನೆ ಅವನು ರಾಮನೇ. ಆದ್ರಿಂದ ಅವರು ಇಂದಿನ ಈ ರಾಮಾಯಣ ಸರಣಿ ಅಥವಾ ಇಂದಿನ ನಮ್ಮ ಸಭೆ, ಇವತ್ತು ನಡೆದಂತ ಪ್ರಾರ್ಥನೆ, ಇದನ್ನೆಲ್ಲ ನೋಡಿದ್ರೆ ನಾವು ರಾಮಾಯಣ ರಾಮನ ತತ್ವಕ್ಕೆ ಒಂದು ರೀತಿಯಿಂದ ಸಿದ್ಧತೆ ಮಾಡ್ಕೊಂಡು ಬಂದಿದ್ದೀವಿ ಅಂತ ಅನ್ಸುತ್ತೆ. ಅವರು ಈ ಅಹಲ್ಯ ಕಥಾ ಪ್ರಸಂಗವನ್ನೇ ಉಪಯೋಗಿಸ್ಕೊಂಡು ಒಂದು ಅದ್ಭುತವಾದಂತ ಒಂದು ಕಗ್ಗ ಮುಕ್ತಕವನ್ನ ಬರೆದಿದ್ದಾರೆ. ಅದು ಈ ರೀತಿಯಾಗಿದೆ. ಶಿಲೆಯಾಗಿ ನಿದ್ರಿಸುತ್ತಿದ್ದ ಆಕೆ ರಾಮಪದ, ಶಿಲೆಯಾಗಿ ನಿದ್ರಿಸುತ್ತಿದ್ದ ಆಕೆ ರಾಮಪದ ತಲದ ಸಂಸ್ಪರ್ಶದಿಂದೆದ್ದು ನಿಂತಂತೆ, ತಲದ ಸಂಸ್ಪರ್ಶದಿಂದೆದ್ದು ನಿಂತಂತೆ, ಚಲಿಸದು ಎನಿಸಿದ ಜಡವ ನಾವ, ಚಲಿಸದು ಎನಿಸಿದ ಜಡವ ನಾವ ಗಾಳಿಯೋ ಸೋಕೆ, ಬಲ ತೀವಿ ಚಲಿಪದು ಅದು ಮಂಕುತಿಮ್ಮ. ನೋಡಿ, ಅವಳು ಒಂದು ರೀತಿಯಿಂದ ಕಲ್ಲಾಗಿ ತುಂಬಾ ಗಟ್ಟಿತನದಿಂದ ಏನು ತನ್ನ ತಪಸ್ಸನ್ನು ಆಚರಿಸ್ತಾ ಇದ್ಲು. ಅವಳಿಗೆ ರಾಮನ ಪಾದದ ಸ್ಪರ್ಶ ಆದ ತಕ್ಷಣ ಒಂದು ಎದ್ದು ನಿಂತ್ಲಂತೆ. ಅಂದ್ರೆ ಅವಳಲ್ಲಿ ಧೈರ್ಯ, ಶಕ್ತಿ, ಉತ್ಸಾಹ ಮತ್ತೆ ಬಂದು ಅವಳು ತನ್ನ ಜೀವನಕ್ಕೆ ಮರಳಿದ್ಲು ಅಂತ ಈ ಕಥೆಯಲ್ಲಿ ನಾವು ಕಳೆದ ಸಂಚಿಕೆನಲ್ಲಿ ತಿಳ್ಕೊಂಡ್ವಿ. ಅದೇ ರೀತಿಯಾಗಿ ನಮಗೂ ಎಷ್ಟೋ ಒಂದ್ ಸರ್ತಿ ನಾವು ಜಡ ವಸ್ತುಗಳಂತೆ ಆಗ್ಬಿಟ್ಟಿರ್ತೀವಿ. ಆ ಜಡ ವಸ್ತುಗಳಿಗೆ ಆದಾಗ ಈ ರಾಮನ ತಲ ಸ್ಪರ್ಶದಂತೆ ಯಾವುದೋ ಒಂದು ಗಾಳಿ ಬಂದು ಯಾವುದೋ ಒಂದು ಶಕ್ತಿ ನಮ್ಮನ್ನ ಮುಂದೆ ಚಲಿಸೋ ಹಾಗೆ ಮಾಡತ್ತೆ. ಅದಕ್ಕೆ ನಾವೆಲ್ಲರೂ ಆ ಉತ್ಸಾಹಕ್ಕೆ, ಆ ಶಕ್ತಿಗೆ ಒಂದು ನಮಸ್ಕರಿಸಿ ಈ ರಾಮಾಯಣದ ಸಂಸ್ಪರ್ಶದಿಂದ ನಮ್ಮ ಜಡ ಜೀವನ ಸ್ವಲ್ಪ ಚಲಿಸ್ಲಿ, ಮುಂದೆ ಹೋಗ್ಲಿ, ವೇಗವಾಗಿ ಹೋಗ್ಲಿ. ಅಂದ್ರೆ ವೇಗ ಅಂತ ಅಂದ್ರೆ ಒಂದು ರೀತಿಯಿಂದ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಗತಿಯಲ್ಲಿ ಹೋಗ್ಲಿ, ಜಡ ರೀತಿಯಿಂದ ಬೇಡ, ಒಂದೇ ಹತ್ರ ಬಿದ್ದಿರೋದು ಬೇಡ. ಆ ರೀತಿಯಲ್ಲಿ ಒಂದಿಷ್ಟು ಮುಂದಕ್ಕೆ ಚಲಿಸೋಣ, ವೇಗವಾಗಿ ಚಲಿಸೋಣ ಅಂತ ಹೇಳ್ತಾ, ಕಳೆದ ಸಂಚಿಕೆಯಲ್ಲಿ ನಾವು ಅಹಲ್ಯ ಕಥಾಪ್ರಸಂಗವನ್ನ ನೋಡಿದ್ವಿ. ಅಲ್ಲಿ ಗೌತಮ ಮತ್ತು ಅಹಲ್ಯರು ಮತ್ತೆ ಒಬ್ರಿಗೊಬ್ರು ಸೇರ್ತಾರೆ. ಅಲ್ಲಿಂದ ಮುಂದಕ್ಕೆ ರಾಮ, ಲಕ್ಷ್ಮಣ, ವಿಶ್ವಾಮಿತ್ರರು ಮತ್ತೆ ಅವರ ಜೊತೆ ಬಂದಂತ ಮುನಿವರ್ಗ ಏನಿರುತ್ತೆ ಅವರು ಮಿಥಿಲೆ ಕಡೆಗೆ ಪ್ರಯಾಣವನ್ನು ಬಳಸ್ತಾರೆ. ಅವರು ನೇರವಾಗಿ ಮಿಥಿಲೆಗೆ ಹೋಗ್ತಾರೆ. ಅಲ್ಲಿ ಹೋದ ತಕ್ಷಣ ಅಲ್ಲಿ ಒಂದು ಯಾಗಶಾಲೆಗೆ ಹೋಗಿ ಅಲ್ಲಿ ಒಂದು ಬಿಡಾರದಲ್ಲಿ ಅವರೆಲ್ಲ ಕೂತಿರ್ತಾರೆ. ಹಿಂದೆ ನಾವು ಹೇಳ್ದಂಗೆ ಅವ್ರು ಯಾಕೆ ಮಿಥಿಲೆಗೆ ಹೋಗ್ತಿದ್ರು ಅಂತಂದ್ರೆ, ಅವ್ರದೆಲ್ಲ ಕೆಲಸ ಆದ್ಮೇಲೆ ಅಲ್ಲಿ ಜನಕ ಹೇಳಿರ್ತಾನೆ, ನಾನೊಂದು ಯಾಗ ಮಾಡಿರ್ತೀನಿ, ಯಾಗ ಮಾಡ್ತಾ ಇದ್ದೀನಿ, ದಯವಿಟ್ಟು ಬರ್ಬೇಕು ಅಂತ. ಆ ಯಾಗಕ್ಕೆ ಹೋಗೋದಿರುತ್ತೆ, ಮಧ್ಯದಲ್ಲಿ ಇದೆಲ್ಲ ಕಥೆಯ ಪ್ರಸಂಗಗಳು ಬರುತ್ತೆ. ಅಲ್ಲಿ ನಿನ್ನ ಯಾಗ ನಡೀತಾ ಇರುತ್ತೆ. ಬಹಳಷ್ಟು ಋಷಿಗಣಗಳು, ಋಷಿ ಮುನಿಗಳು, ಪಂಡಿತರರು, ಆಮೇಲೆ ಅಲ್ಲಿ ಯಜ್ಞ ಮಾಡ್ಲಿಕ್ಕೆ ಸಲಕರಣೆಗಳನ್ನ ಒದಗಿಸ್ಕೊಂತ ಜನಗಳು ಬಹಳಷ್ಟು ಜನ ಸೇರಿರ್ತಾರೆ. ಹಲವಾರು ಸುತ್ತಮುತ್ತಲಿನ ರಾಜರು ಅವ್ರು ಇವ್ರನ್ನ ಕೂಡ ಒಂದು ಗೆಸ್ಟ್ ಆಗಿ ಕರೆಯುವಂತ ಸಂಪ್ರದಾಯ ಅದನ್ನೆಲ್ಲ ಅದೇ ರೀತಿಯಾಗಿರುತ್ತೆ. ಆ ಒಂದು ಬಿಡಾರದಲ್ಲಿ ಕೂತಿರ್ತಾರೆ. ಅಷ್ಟರಲ್ಲೇ ವಿಶ್ವಾಮಿತ್ರರ ಆಗಮನದ ಸುದ್ದಿ ಜನಕನಿಗೆ ಗೊತ್ತಾಗುತ್ತೆ. ಆಗ ಅವನು ತನ್ನ ರಾಜ ಪುರೋಹಿತನಾದಂತ ಶತಾನಂದರನ್ನ ಕರ್ಕೊಂಡು ಅವರ ಬಿಡಾರಕ್ಕೆ ಬರ್ತಾನೆ. ಹಾಗಾದ್ರೆ ಈ ಶತಾನಂದ ಯಾರು? ಈ ಶತಾನಂದ ಅಹಲ್ಯ ಮತ್ತು ಗೌತಮರ ಮಗ. ಅವನು ರಾಜಪುರೋಹಿತನಾಗಿ ಜನಕ ಮಹಾರಾಜರಲ್ಲಿ ಜನಕನ ಹತ್ರ ಇರ್ತಾನೆ. ಜನಕ ಅವ್ರಿಗೆ ಬಂದು ಕ್ಷೇಮ ವಿಚಾರಿಸ್ತಾನೆ, ಸತ್ಕಾರ ಸನ್ಮಾನ ಎಲ್ಲ ಮಾಡ್ತಾನೆ, ಕುಶಲ ಸಂಭಾಷಣೆಗಳ ನಡೆಯುತ್ತೆ. ಆಮೇಲೆ ಅವನ ಗಮನ ರಾಮ ಲಕ್ಷ್ಮಣರ ಕಡೆ ಹೋಗುತ್ತೆ. ಅವನಿಗೆ ತುಂಬಾ ಆಶ್ಚರ್ಯ ಆಗಿ ಕೇಳ್ತಾನೆ, ಅವ್ರು ಯಾರು? ಆನೆ ಮತ್ತೆ ಸಿಂಹದಂತೆ ತುಂಬಾ ಗಾಂಭೀರ್ಯತೆ ಇದೆ, ಶಾರ್ದೂಲ ವೃಷಭದಂತೆ ಅವರು ವೀರರು, ಖಡ್ಗ ಮತ್ತೆ ಬಿಲ್ಲು ಬತ್ತಣಿಕೆಗಳನ್ನ ಹಿಡ್ಕೊಂಡ್ ಬಂದಿದ್ದಾರೆ, ದೊಡ್ಡ ಕಣ್ಣಿದೆ, ಇವ್ರೇನು ಅಶ್ವಿನಿ ದೇವತೆಗಳ, ಏನು ಇವರು ಬರೀ ಕಾಲಲ್ಲಿ ಬಂದಿದ್ದಾರೆ, ಏನಿದು ಉತ್ತಮವಾದ ಆಯುಧಗಳು. ಇದು ಒಂದು ರೀತಿಯಿಂದ ಪ್ರಶ್ನೆನೂ ಕೂಡ ಇದೆ, ಅದೇ ರೀತಿಯಾಗಿ ಆಶ್ಚರ್ಯವನ್ನು ಕೂಡ ತಮ್ಮ ಅವನು ವ್ಯಕ್ತಪಡಿಸ್ತಾನೆ. ಯಾರು ಇವರು ಮುನಿಗಳು, ಯಾರು, ದಯವಿಟ್ಟು ಹೇಳಿ ಇವ್ರ ಬಗ್ಗೆ ಅಂತ ಕೇಳ್ಕೊತಾನೆ. ಆಗ ವಿಶ್ವಾಮಿತ್ರರು ಹಿಂದಿನ ವೃತ್ತಾಂತವನ್ನೆಲ್ಲ ಹೇಳ್ಕೊಂಡು ಬರ್ತಾರೆ. ಅದನ್ನೇನು ಮತ್ತೆ ವಿಸ್ತರಣೆ ಮಾಡೋದು ಬೇಕಾಗಿಲ್ಲ ಅಂತ ನಾವೆಲ್ಲ ಕೇಳಿದ್ವಿ. ಅಲ್ಲಿ ಅವರು ಅಹಲ್ಯ ಮತ್ತೆ ಗೌತಮರ ಮತ್ತೆ ಒಬ್ರಿಗೊಬ್ರು ಒಂದಾಗಿದ್ದ ಕಥೆ ಕೂಡ ಹೇಳ್ತಾರೆ. ಅಂದ್ರೆ ಅಹಲ್ಯ ಕಥೆಯನ್ನು ಕೂಡ ಹೇಳ್ತಾರೆ, ಏನಾಯ್ತು ಅಂತ. ಇದನ್ನು ಕೇಳಿ ಶತಾನಂದರಿಗೆ ತುಂಬಾ ರೋಮಾಂಚನ ಆಗತ್ತೆ, ತುಂಬಾ ಸಂತೋಷ ಆಗತ್ತೆ, ಅವ್ರಿಗೆ ಕುತೂಹಲ ಆಗತ್ತೆ, ಸಂತೋಷ ಆಗತ್ತೆ, ಉತ್ಸಾಹ ಆಗತ್ತೆ, ಸಮಾಧಾನವಾಗತ್ತೆ, ದುಃಖ ಆಗತ್ತೆ. ಈ ಇಷ್ಟು ಈ ಭಾವನೆಗಳನ್ನ ನಮ್ಮ ವಾಲ್ಮೀಕಿ ಎಷ್ಟು ಚೆನ್ನಾಗಿ ಸಂಗ್ರಹಣೆ ಮಾಡಿದ್ದಾರೆ. ಅದನ್ನೆಲ್ಲಾನು ಅವನು ಕೇಳ್ತಕ್ಕಂತ ಪ್ರಶ್ನೆಗಳಲ್ಲೇ ವ್ಯಕ್ತಪಡಿಸ್ತಾರೆ. ನೋಡಿ, ನನ್ನ ತಾಯಿ ತುಂಬಾ ದೀರ್ಘವಾದ ತಪಸ್ಸಿನಲ್ಲಿದ್ದೋಳು, ಅವಳನ್ನ ಈ ರಾಜ್ಕುಮಾರ್ ತೋರ್ಸಿದ್ರ ಅಂತ ಕೇಳ್ತಾನೆ. ನಾನು ಶತಾನಂದ ವಿಶ್ವಾಮಿತ್ರರು ಕೇಳ್ತಾ ಇದ್ದಾನೆ. ನನ್ನ ತಾಯಿ ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡ್ಲಾ, ಸತ್ಕಾರ ಮಾಡಿದ್ಲಾ? ಈ ಮತ್ತೆ ಅವನಿಗೆ ಪಾಪ ಒಂದ್ ರೀತಿಯಿಂದ ನಾಚಿಕೆ ಕೂಡ ಇರುತ್ತೆ, ಯಾಕಂದ್ರೆ ಏನಾಗಿದೆಯೋ ಅಂತ. ಈ ತನ್ನ ತಾಯಿ ತನ್ನ ಹಳೆ ಕಥೆನೆಲ್ಲ ಈ ರಾಜ್ಕುಮಾರ್ಗೆ ಹೇಳದ್ಲ ಅಂದ್ರೆ ನೋಡಿ ಇಲ್ಲಿ ಯಾವ ರೀತಿಯಂತ ಸೂಕ್ಷ್ಮ ಬರುತ್ತೆ. ಇವರು ಬಹುಶಃ 17-18 ವರ್ಷದ ಹುಡುಗರು. ಇವ್ರಿಗೆ ತಾಯಿ ತನ್ನ ಒಂದು ಹಳೆಯ ಕಥೆಯನ್ನ ತಾನು ಏನ್ ಮಾಡ್ದೆ ಅನ್ನೋದನ್ನ ಹೇಳಿದ್ಲ ಅಂತ ಒಂದು ಮುಜುಗರದಿಂದ ಈ ಪ್ರಶ್ನೆ ಕೂಡ ಶತಾನಂದರು ಕೇಳ್ತಾರೆ. ಈ ಒಂದು ಸೂಕ್ಷ್ಮಗಳನ್ನ ವಾಲ್ಮೀಕಿ ಎಷ್ಟು ಚೆನ್ನಾಗಿ ಗಮನಿಸಿದ್ದಾರೆ. ನನ್ಗನ್ಸುತ್ತೆ ಇದು ರಾಮಾಯಣದ ಸ್ವಾರಸ್ಯ. ಇಲ್ಲಿ ಬರ್ತಕ್ಕಂತ ಆ ಆ ಮನುಷ್ಯನ ಭಾವನೆಗಳ ವ್ಯಕ್ತಪಡಿಸುವ ರೀತಿ ಇದೆಯಲ್ಲ, ಅದನ್ನ ತುಂಬಾ ಚೆನ್ನಾಗಿ ಹೇಳ್ತಾರೆ. ಆಮೇಲೆ ಅವನಿನ್ನ ಕೇಳ್ತಾನೆ, ಇವಳ್ದು ಇದು ನನ್ನ ತಾಯಿದೊಂದೇ ತಪ್ಪಲ್ಲ, ಅವಳ ಮನ್ಸಲ್ಲಿ ಪಾಪ ಅವನ್ ಮನ್ಸಲ್ಲಿ ಏನ್ ಭಾವನೆ ಇದೆ ಒಬ್ಬ ಮಗನಾಗಿ, ಇಂದ್ರ ಮಾಡ್ದಂತ ದ್ರೋಹ ದುರಾಚಾರನು ಕೂಡ ಹೇಳಿದ್ರ ಅಂತ ಕೇಳ್ತಾನೆ ಅವ್ರಿಗೆ. ಆಮೇಲೆ ಅವ್ರಿಗೆ ಪಾಪ ಕೃತಜ್ಞತಾ ಭಾವನೆ ಬರ್ತಾ ಇರತ್ತೆ. ಯಾಕಂದ್ರೆ ವಿಶ್ವಾಮಿತ್ರರು ತಾನೇ ಅಲ್ಲಿ ಕರ್ಕೊಂಡು ಹೋಗಿ ಇದನ್ ಮಾಡಿದ್ದು. ವಿಶ್ವಾಮಿತ್ರ ನನಗೆ ತುಂಬಾ, ನಿಮಗ್ ತುಂಬಾ ಧನ್ಯವಾದಗಳು, ತುಂಬಾ thanks ಅಂತ ಎಲ್ಲ ಹೇಳ್ತಾನೆ. ಆಮೇಲೆ ಅವನ್ಗೆ ಒಂದ್ ರೀತಿಯಿಂದ ಕುತೂಹಲ, ಆಶ್ಚರ್ಯ, ಅದ್ರ ಜೊತೆ ಜೊತೆಗೆ ದುಃಖ, ಒಂದು ರೀತಿಯಿಂದ ಮುಜುಗರ, ಎಲ್ಲಾ ಈ ಮಿಕ್ಸ್ಡ್ ಇಮೋಷನ್ಸ್ ಒಟ್ಟೊಟ್ಟಿಗೆ ಆಗುತ್ತೆ. ಆಮೇಲೆ ಇನ್ನೊಂದು ಅವನ್ಗೆ ಒಂದು ಪ್ರಶ್ನೆ ಕೂಡ ಬರುತ್ತೆ, ನನ್ನ ತಾಯಿನ ಗೌತಮರು ಸ್ವೀಕರಿಸಿದ್ರ, ನನ್ನ ತಂದೆ ಏನ್ ಹೇಳ್ದ ಅವಳನ್ನ ನೋಡಿದಾಗ? ಈ ಒಂಥರ ಪ್ರಶ್ನೆಗಳೆಲ್ಲ ನಾರ್ಮಲ್ ಅಲ್ವಾ. ಅವನು ಇವ್ರಿಗೆಲ್ಲ ಆಶೀರ್ವಾದ ಸತ್ಕಾರ ಮಾಡದ್ನ, ಆದ್ರೆ ಅವ್ರೇನೋ ಎಲ್ಲ ಮಾಡಿರ್ಬೋದು, ಅದನ್ನ ನೀವೆಲ್ಲ ಸ್ವೀಕರಿಸಿದ್ರ? ಈ ರೀತಿಯಾದಂತ ಪ್ರಶ್ನೆಗಳು ಬರುತ್ತೆ. ಆಮೇಲೆ ನಮ್ ತಂದೆ ಮನಸ್ಸು ಹೇಗಿತ್ತು, ಅವನು ರಾಮನ್ಗೆ ಆಶೀರ್ವಾದ ಮಾಡದ್ನ, ಅವನು ನನ್ನ ತಾಯಿನ ಕಣ್ಣಿಟ್ಟು ಕಣ್ಣು ನೋಡದ್ನ, ಪ್ರೀತಿಯಿಂದ ಮಾತಾಡ್ಸದ್ನ, ಇಂಥ ಹಲವಾರು ಪ್ರಶ್ನೆಗಳು ಒಂದು ಮಗನಿಗೆ ಬರೋದು ತುಂಬಾ ಸಹಜ. ಈ ಶತಾನಂದರ ಮೂಲಕ ಈ ಒಂದು ಪ್ರಶ್ನೆಗಳನ್ನ ವಾಲ್ಮೀಕಿ ತುಂಬಾ ಅದ್ಭುತವಾಗಿ ಒಂದು ಮಾನವರ ಭಾವನೆಯನ್ನ ವ್ಯಕ್ತಪಡಿಸಿದ್ದಾರೆ. ಈ ಅಹಲ್ಯ ಕಥಾಪ್ರಸಂಗ ಕೂಡ ಹಲವಾರು ಕವಿಗಳು, ಅಂದ್ರೆ DVG ಅವರೇ ತಮ್ಮ ಶ್ರೀರಾಮ ಪರೀಕ್ಷಣಮ್ಮಲ್ಲಿ ತುಂಬಾ ಅದ್ಭುತವಾಗಿ ಅಹಲ್ಯ ಈ ಕಥಾಪ್ರಸಂಗವನ್ನ ಬರೆದಿದ್ದಾರೆ ಕೂಡ. ಅದೇ ರೀತಿಯಾಗಿ SL ಭೈರಪ್ಪನವರು ತಮ್ಮ ಉತ್ತರಕಾಂಡದಲ್ಲಿ ಕೂಡ ಈ ಶತಾನಂದರ ಒಂದು ಕ್ಯಾರೆಕ್ಟರ್ನ ತುಂಬಾ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಅಂದ್ರೆ ಇವನು ಪುರೋಹಿತನಾಗಿರ್ತಾನೆ, ಅದೇ ರೀತಿಯಾಗಿ ಸೀತೆಗೆ ಇವನು ಪಾಠ ಕೂಡ ಹೇಳ್ತಾ ಇರ್ತಾನೆ. ಅಂದ್ರೆ ಈ ವಿಷಯ ಮುಂಚೆನೆ ಗೊತ್ತಾಗತ್ತೆ, ಅಂದ್ರೆ ಇಲ್ಲಿ ರಾಮ ಬಂದು ಹೇಳೋದು ಅದೆಲ್ಲ ಆಮೇಲೆ ಗೊತ್ತಾಗುವಂಥದ್ದು. ಉತ್ತರಕಾಂಡದಲ್ಲಿ ಏನಾಗತ್ತೆ ಅಂದ್ರೆ ಮುಂಚೆನೆ ಶತಾನಂದನಿಗೆ ಗೊತ್ತಾಗಿರತ್ತೆ, ಅವನು ಅದನ್ನೆಲ್ಲ ಅವ್ರನ್ನೆಲ್ಲ ನೋಡಕ್ ಹೋಗಿರ್ತಾನೆ, ಏನಾಗಿದೆ ನಮ್ ತಂದೆ ತಾಯಿ. ಅದು ಸೀತೆ ಗೊತ್ತಾಗತ್ತೆ, ಅಯ್ಯೋ ನಮ್ಮ ಗುರುಗಳಿಲ್ಲ, ಇವತ್ತು ಪಾಠ ಇಲ್ಲ ಅಂತ. ಅವಳಿಗೊಂದ್ ರೀತಿಯಿಂದ ಸಂತೋಷ ಇರುತ್ತೆ, ಆಮೇಲೆ ಬೇಜಾರು ಇರುತ್ತೆ, ಅಯ್ಯೋ ಗುರುಗಳಿಲ್ಲ ಅಂದ್ರೆ ನನ್ಗೇನು ಕಲಿಯೋದೇ ಇಲ್ವಲ್ಲ ಅಂತ. ಆ ಒಂದು ಸನ್ನಿವೇಶನ SL ಭೈರಪ್ಪನವರು ತುಂಬಾ ಚೆನ್ನಾಗಿ ತಂದಿದ್ದಾರೆ.
ಆದ್ರೆ ಇಲ್ಲಿ ಆ ಒಬ್ಬ ಅವನು ಒಬ್ಬ ಮಗನಾಗಿ, ಅಂದ್ರೆ ನೋಡಿ ಒಂಥರ ಅಬ್ಯಾಂಡನ್ ಚೈಲ್ಡ್ ಆಗ್ಬಿಡ್ತಾನೆ ಅವನು. ಅವನ ತಾಯಿ ಈ ತರ ಕಠೋರವಾದಂತ ಪಶ್ಚಾತ್ತಾಪ ರೂಪವಾದಂತ ತಪಸ್ಸನ್ನು ಮಾಡ್ತಾ ಇರ್ತಾಳೆ. ಅವನ ತಂದೆ ಅವನ್ನ ಬಿಟ್ಟು ಹಿಮಾಲಯ ಕೆಲವು ತಪಸ್ಸು ಹೊರಟೋಗಿರ್ತಾನೆ. ಇಂಥ ಒಂದು ಸಂದರ್ಭದಲ್ಲಿ ಅವನಿಗೆ ಆದಂತ ಘಾತಕ್ಕೆ, ಅವನಿಗೆ ಆದಂತ ಮನಸ್ಸಿನ ಘಾತಕಗಳು, ದುಗುಡ ದುಮ್ಮಾನಗಳು ಅವನ್ನೆಲ್ಲ ನೋಡ್ತಾ ಇದ್ರೆ ಅವನೊಂಥರ ಅಬ್ಯಾಂಡನ್ ಚೈಲ್ಡ್ ಆಗಿ ಅವನಿಗೆ ಬರ್ತಕ್ಕಂತ ಈ ಭಾವನೆಗಳು ತುಂಬಾ ಸಹಜ. ಆಗ ಅಷ್ಟರಲ್ಲಿ ವಿಶ್ವಾಮಿತ್ರ ಅವನಿಗೆ ತುಂಬಾ ಸಮಾಧಾನ ಹೇಳ್ತಾರೆ, ಎಲ್ಲಾ ಸರಿ ಆಯ್ತಪ್ಪ, ಜಮದಗ್ನಿ ಮತ್ತೆ ರೇಣುಕೆ ಒಬ್ರನ್ನೊಬ್ರು ಸೇರ್ದಂಗಾಯ್ತು, ನೀನೇನು ಯೋಚನೆ ಮಾಡ್ಬೇಡ, ಅವರಿಬ್ರು ಚೆನ್ನಾಗಿದ್ದಾರೆ ಅಂತ ಹೇಳಿ ಆಗ ಅವನಿಗೆ ತುಂಬಾ ಸಮಾಧಾನ ಆಗುತ್ತೆ, ತುಂಬಾ ಅಭಿಮಾನ ಆಗುತ್ತೆ. ಶತಾನಂದರಿಗೆ ವಿಶ್ವಾಮಿತ್ರರ ಮೇಲೆ ತುಂಬಾ ಅಭಿಮಾನ ಬೆಳೆಯುತ್ತೆ. ಆವಾಗ ಶತಾನಂದರು ರಾಮನ್ ಕಡೆ ತಿರುಗ್ತಾರೆ. ಆಗ ಮತ್ತೆ ವಿಶ್ವಾಮಿತ್ರರ ವೃತ್ತಾಂತವನ್ನ ತುಂಬಾ ದೀರ್ಘವಾಗಿ ಹೇಳ್ತಾರೆ. ಯಾರು ಇವರು ವಿಶ್ವಾಮಿತ್ರರು ಅಂತ. ಅವನು ಅದಕ್ಕೆ ಎಂಥ ಕೃತಜ್ಞತಾ, ಇಲ್ಲಿ ಎರಡನೇ ಭಾವನೆ ಬರುತ್ತೆ, ಅದು ಇಲ್ಲಿ ಪ್ರಮುಖವಾಗಿ ಬರೋದು ಅವನಿಗೆ ಕೃತಜ್ಞತಾ ಭಾವ. ಅವಾಗ ರಾಮ ಲಕ್ಷ್ಮಣರ ಕಡೆ ಹೇಳ್ತಾನೆ, ನೋಡಪ್ಪ, ನಿಮ್ ಜೊತೆ ಬಂದಿರೋರು ಇವ್ರು ಯಾರು ಸಾಮಾನ್ಯದವರಲ್ಲ, ಮಹಾನ್ ತಪಸ್ವಿಗಳು, ಇವರು ತುಂಬಾ ಮಹಾಮಹಿಮರು, ಅವರು ನಿನ್ನ ಜೊತೆ ಬಂದಿರೋದು ನಿನ್ನ ಭಾಗ್ಯ ಅಂತ ತಿಳ್ಕೊ. ಆಮೇಲೆ ಅವರು ನಿನಗ್ ಸಿಕ್ಕಿರೋದೇ ದೊಡ್ಡ ಭಾಗ್ಯ, ಅದಲ್ದೇನೆ ಅವ್ರನ್ನ ಇಲ್ಲಿ ನಿನ್ನ ಕರ್ಕೊಂಡ್ ಬಂದಿರೋದು ಇನ್ನ ದೊಡ್ಡ ಭಾಗ್ಯ. ಇವರು ನಿನಗೆ ಖಂಡಿತವಾದ ಪರಮವಾದ ಶ್ರೇಯಸ್ಸನ್ನ ತಂದು ಕೊಡ್ತಾರೆ, ಸಂಪಾದಿಸಿ ಕೊಡ್ತಾರೆ. ಆದ್ರಿಂದ ನಿನ್ನಂತ ಪುಣ್ಯಾತ್ಮರಿಲ್ಲ, ಇವರು ನಿನಗೆ ರಕ್ಷಕರಾಗಿದ್ದಾರೆ ಅಂತ ತುಂಬಾ ಅಭಿಮಾನವಾದಂತ ಮಾತನ್ನ ಹೇಳ್ತಾನೆ. ಆಗ ವಿಶ್ವಾಮಿತ್ರರ ವೃತ್ತಾಂತವನ್ನ ತುಂಬಾ ದೀರ್ಘವಾಗಿ ಹೇಳ್ತಾನೆ. ಇದನ್ನ ಇವತ್ತಿನ ಸಂಚಿಕೆಯಲ್ಲಿ ಅದನ್ನ ನಾನು ಮಾಡ್ಲಿಕ್ಕಾಗಲ್ಲ. ಆದ್ರೆ ನಾನು ಮುಂದ್ ಮಾತ್ರ ನಿಮ್ಗೆ ಒಂದು ಅದರ ಇಂಟ್ರಡಕ್ಷನ್ ಅಂತ ಹೇಳ್ಬಿಟ್ಟು ಮುಂದೆ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಒಂದು, ಒಬ್ಬ ಕೌಶಿಕ, ನಮ್ಗಿದ್ದ ಗೊತ್ತಿರ್ತಕ್ಕಂಥ ಒಬ್ಬ ಕ್ಷತ್ರಿಯ ಮೊದಲನೇದಾಗಿ ಬರೋದು ಒಬ್ಬ ರಾಜಶ್ರೀ ಆಗೋದು ಹೇಗೆ, ಆ ರಾಜಶ್ರೀಯಿಂದ ಅವನು ದೇವಶ್ರೀ ಆಗುವಂತ ಕತೆ, ದೇವಶ್ರೀಯಿಂದ ಅವನು ಬ್ರಹ್ಮಶ್ರೀ ಆಗುವಂತ ಕತೆ. ಈ ಮೂರು ಕಥೆ ಅಲ್ಲಿ ಬರ್ತಕ್ಕಂತ ವಿಶ್ವಾಮಿತ್ರನ ಈ ಅವನ ಬರ್ತಕ್ಕಂಥ ಕಿಚ್ಚಿರ್ಬೋದು, ಅವನಿಗೆ ಇರ್ತಕ್ಕಂಥ ಆ ಏನಪ್ಪಾ ಹೇಳ್ತಾರಲ್ಲ ತಾಳ್ಮೆ, ಆಮೇಲೆ ಪರಿಶ್ರಮ ಪಡುವಂತ ರೀತಿ, ಇದನ್ನೆಲ್ಲ ನೋಡಿದ್ರೆ ಅವನು ದೊಡ್ಡ ಒಂದು ಮಾದರಿಯಾಗಿ ನಮ್ಗೆ ನಿಲ್ತಾನೆ. ನಮ್ಗೆ ಅನ್ಸುತ್ತೆ, ನಾವು ಹಿಂದಿನ ಕೆಲವೊಂದು ಸರಣಿಗಳಲ್ಲಿ ಭಗೀರಥ ಪ್ರಯತ್ನವನ್ನ ನೋಡಿದ್ವಿ. ವಿಶ್ವಾಮಿತ್ರ ಪ್ರಯತ್ನ ನನ್ನ ಪ್ರಕಾರ ಒಂದು ಭಗೀರಥ ಪ್ರಯತ್ನಕ್ಕಿಂತ ಒಂದು 100 ಪಟ್ಟು ಮೇಲೂ. ಅಂದ್ರೆ ಅವನ ಸಾಧನೆ ಯಾವ ಮಟ್ಟಿನ ಸಾಧನೆ ಆ ವಿಶ್ವಾಮಿತ್ರನಿಗಿತ್ತು, ಅದರಿಂದ ಅವನು ಹೇಗೆ ಒಬ್ಬ ಕ್ಷತ್ರಿಯನಾದವನು ಬ್ರಹ್ಮರ್ಷಿಯಾಗಿ ಬೆಳೆದ ಅನ್ನೋ ಒಂದು, ಮತ್ತೆ ನಮ್ಗೆ ಅದು ಆ ಪ್ರಣವ ಅಂತ ನಾವೇನ್ ಕರಿತೀವಿ, ಗಾಯತ್ರಿ ಮಂತ್ರವನ್ನ ಕೊಟ್ಟಂತ ಮಹರ್ಷಿಯಾದಂತ ಆ ಕಥಾ ವೃತ್ತಾಂತವನ್ನ ಮೂರು ಭಾಗಗಳಲ್ಲಿ ತಿಳ್ಕೊಳ್ಳೋಣ. ಒಂದು, ಅವನು ಕೌಶಿಕನಿಂದ ರಾಜಶ್ರೀ ಆಗಿದ್ದು, ರಾಜಶ್ರೀಯಿಂದ ದೇವಶ್ರೀ ಆಗಿದ್ದು, ದೇವಶ್ರೀಯಿಂದ ಬ್ರಹ್ಮಶ್ರೀಯಾಗಿದ್ದು. ಆ ಮೂರು ಕಥಾಭಾಗಗಳನ್ನ ನಾವು.